ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ನಾವೀಗ ಶ್ರೀಮದ್ಭಾಗವತದಲ್ಲಿ 1ನೇ ಸ್ಕಂದದ 14ನೇ ಅಧ್ಯಾಯದಲ್ಲಿದ್ದೇವೆ. ಅರ್ಜುನನು ದ್ವಾರಕೆಗೆ ಶ್ರೀಕೃಷ್ಣನನ್ನ ಹಾಗೆಯೇ ತನ್ನ ಇತರ ಬಂಧುಗಳನ್ನು ಕಾಣಲು ಹೋಗ್ತಾನೆ. ಕೆಲವು ತಿಂಗಳುಗಳು ಕಳೆದರೂ ಯುಧಿಷ್ಠಿರನಿಗೆ ಅವನ ಸಮಾಚಾರ ಬರುವುದಿಲ್ಲ. ಆ ಸಂದರ್ಭದಲ್ಲಿ ಯುಧಿಷ್ಠಿರ ಮಹಾರಾಜ ಅನೇಕ ಭಯಂಕರವಾದಂತಹ ಅಪಶಕುನಗಳನ್ನು ಕಾಣ್ತಾನೆ. ಈ ಎಲ್ಲ ಮಾಹಿತಿಗಳನ್ನು ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದ್ದೇವೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ 1ನೇ ಸ್ಕಂದದ 14ನೇ ಅಧ್ಯಾಯದ 3ನೆಯ ಶ್ಲೋಕ. ಕಾಲಸ್ಯ ಚ ಗತಿಂ ರೌದ್ರಾಂ ವಿಪರ್ಯಸ್ತರ್ತು ಧರ್ಮಿಣಃ ಪಾಪೀಯಸೀಂ ನೃಣಾಂ ವಾರ್ತಾಂ ಕ್ರೋಧಲೋಭಾನೃತಾತ್ಮನಾಂ. ಒಂದೇ ರೀತಿಯಾಗಿದ್ದ ಕಾಲದ ಗತಿಯು ಬದಲಾವಣೆಯಾದದ್ದು ಬಹಳ ಭೀಕರ ಎಂದು ಅವನಿಗೆ ಅನ್ನಿಸಿತು. ಋತು ಚಲನೆಯ ಕ್ರಮದಲ್ಲಿ ತುಂಬ ಏರಿಳಿತವಾಗಿತ್ತು. ಜನಸಾಮಾನ್ಯರು ತುಂಬ ಲೋಭಿಗಳು, ಕೋಪಿಷ್ಠರು, ವಂಚಕರೂ ಆಗತೊಡಗಿದ್ದರು. ಜೀವನೋಪಾಯಕ್ಕಾಗಿ ಸಲ್ಲದ ಮಾರ್ಗಗಳನ್ನು ಅನುಸರಿಸತೊಡಗಿದ್ದರು. ಇದನ್ನು ಯುಧಿಷ್ಠಿರನು ಗಮನಿಸಿದನು. ಏಕ್ ಹಿ ತರಹ ಕೆ ಕಾಲ್ ಕೆ ಗತಿ ವ್ಯತ್ಯಾಸ ಹುವಾ ಥಾ. वो भीकर ऐसे युधिष्ठिर जी मान गए। ऋतुओं के चलन क्रम में बहुत ही ऊपर नीचे हुआ। जनसामान्य बहुत लोभी, कोपिष्ठ, ವಂಚಕ್ होते गए हैं। जीवनोपाय के लिए बुरे मार्ग का अनुसरण कर रहे हैं। इसको युधिष्ठिर जी देखे. ಒಂದು ನಾಗರಿಕತೆಯು ದೇವೋತ್ತಮ ಪರಮಪುರುಷನೊಂದಿಗೆ ಪ್ರೇಮ ಸಂಬಂಧವನ್ನು ಕಡಿದುಕೊಂಡಾಗ ಋತುಧರ್ಮದಲ್ಲಿ ಬದಲಾವಣೆಯಾಗುತ್ತದೆ. ಕೆಟ್ಟ ಜೀವನೋಪಾಯಗಳ ಅವಲಂಬನೆ ನಡೆಯುತ್ತದೆ. ಲೋಭ, ಕ್ರೋಧ, ವಂಚನೆಗಳು ಅತಿಯಾಗುತ್ತವೆ. ಋತುಧರ್ಮದಲ್ಲಿ ಬದಲಾವಣೆಯಾಗುತ್ತದೆ ಎಂದರೆ ಒಂದು ಋತುವಿನ ಲಕ್ಷಣಗಳು ಮತ್ತೊಂದು ಋತುವಿನಲ್ಲಿ ಕಾಣಿಸಿಕೊಳ್ಳುತ್ತವೆ. ಉದಾಹರಣೆಗೆ, ವರ್ಷ ಋತುವಿನಲ್ಲಿ ಕಾಣಬೇಕಾದ ಲಕ್ಷಣಗಳು ಶರದೃತುವಿನಲ್ಲಿ ಕಾಣಿಸುತ್ತವೆ. ಹೂವು ಹಣ್ಣುಗಳು ಸಹಜವಾಗಿ ಬಿಡಬೇಕಾದ ಕಾಲದಲ್ಲಿ ಬಿಡದೆ ಬೇರೊಂದು ಕಾಲದಲ್ಲಿ ಬಿಡುತ್ತವೆ. ನಾಸ್ತಿಕನು ಖಂಡಿತವಾಗಿಯೂ ಲೋಭಿಯೂ ಕೋಪಿಷ್ಠನೂ ವಂಚಕನೂ ಆಗಿರುತ್ತಾನೆ. ಅವನು ಕೆಟ್ಟದೋ ಒಳ್ಳೆಯದೋ ಯಾವುದೋ ಒಂದು ರೀತಿಯಿಂದ ಬದುಕುತ್ತಾನೆ. ಯುಧಿಷ್ಠಿರ ಮಹಾರಾಜನು ಆಳುತ್ತಿದ್ದಾಗ ಈ ಅವಲಕ್ಷಣಗಳು ಒಂದು ಕಾಣಿಸಿಕೊಂಡಿರಲಿಲ್ಲ.
ತನ್ನ ಸಾಮ್ರಾಜ್ಯದ ದೈವಿ ವಾತಾವರಣದಲ್ಲಿ ಈಗ ಕಾಣಿಸಿಕೊಳ್ಳತೊಡಗಿರುವಂತಹ ಸ್ವಲ್ಪ ಬದಲಾವಣೆ ಕಂಡು ಅವನಿಗೆ ಆಶ್ಚರ್ಯವಾಯಿತು. ಕೂಡಲೇ ಕೃಷ್ಣನೇನಾದರೂ ಕಣ್ಮರೆಯಾದನೆ ಎಂಬ ಸಂಶಯ ಅವನಲ್ಲಿ ಹುಟ್ಟಿತು. ಕೆಟ್ಟ ಜೀವನೋಪಾಯದ ಅವಲಂಬನೆ ಎಂದರೆ ವ್ಯಕ್ತಿಯು ತನ್ನ ವೃತ್ತಿಧರ್ಮವನ್ನೇ ಬದಲಾಯಿಸಿಕೊಳ್ಳುವುದು. ಪ್ರತಿಯೊಬ್ಬನಿಗೂ ಎಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಲ್ಲರಿಗೂ ಕೆಲವು ಕರ್ತವ್ಯಗಳನ್ನು ವಿಧಿಸಲಾಗಿದೆ. ತನಗೆ ವಿಧಿಸಲಾದ ವೃತ್ತಿಯನ್ನು ಬಿಟ್ಟು ಬೇರೆಯವರದನ್ನು ತನ್ನದೆಂದು ಘೋಷಿಸುವವನು ಸಲ್ಲದ ಅನುಚಿತ ಕೆಲಸವನ್ನು ಮಾಡಿದವನಾಗುತ್ತಾನೆ. ಜೀವನದಲ್ಲಿ ಉನ್ನತ ಧ್ಯೇಯಗಳೇ ಇಲ್ಲದಾಗ ಮತ್ತು ಈ ಲೋಕ ಜೀವನದ ಕೆಲವು ವರ್ಷಗಳೇ ಸರ್ವಸ್ವ ಎಂದು ತಿಳಿದಾಗ ಮನುಷ್ಯ ಐಶ್ವರ್ಯ ಅಧಿಕಾರಗಳಿಗೆ ಅತಿಯಾಗಿ ಜೋತು ಬೀಳುತ್ತಾನೆ. ಮಾನವ ಸಮಾಜದ ಈ ದೋಷಗಳಿಗೆಲ್ಲ ಅಜ್ಞಾನವೇ ಮೂಲ ಕಾರಣ. ಈ ಅಜ್ಞಾನದ ನಿವಾರಣೆಗೆಂದೇ ವಿಶೇಷವಾಗಿ ಈ ಕೆಟ್ಟ ಕಾಲದಲ್ಲಿ shreemadbhagavata ದ ರೂಪವಾಗಿ ಬೆಳಕು ಬೀರುವ ಶಕ್ತಿಶಾಲಿ ಸೂರ್ಯನಿದ್ದಾನೆ. ಮುಂದಿನ ಶ್ಲೋಕ, ನಾಲ್ಕನೆಯ ಶ್ಲೋಕ. ಜಿಹ್ಮಪ್ರಾಯಂ ವ್ಯವಹೃತಂ ಶಾಠ್ಯಮಿಶ್ರಂ ಚ ಸೌಹೃದಂ ಪಿತೃಮಾತ್ರ ಸುಹೃದ್ಭ್ರಾತ್ರ ದಂಪತೀನಾಂ ಚ ಕಲ್ಕನಂ. ಸ್ನೇಹಿತರ ಮಧ್ಯೆ ನಡೆಯುವ ಸಾಮಾನ್ಯ ವ್ಯವಹಾರಗಳು ಕೂಡ ವಂಚನೆಯಿಂದ ರೂಪಿತವಾದವು. ತಂದೆ, ತಾಯಿ, ಮಕ್ಕಳು, ಬಂಧು ಮಿತ್ರರು, ಸೋದರರ ನಡುವೆ ಸಂಸಾರ ವ್ಯವಹಾರದ ವಿಷಯವಾಗಿ ಮನಸ್ತಾಪ ತಲೆದೋರಿದವು. ಪತಿ ಪತ್ನಿಯರ ನಡುವೆಯೇ ಸದಾ ಕಲಹ, ಅಶಾಂತಿ ಕಾಣಿಸಿಕೊಂಡವು. मित्रों के बीच में हो रहे सामान्य व्यवहार भी वंचन से कलुषित हुआ था। माँ, बाप, बच्चे, बंधु मित्र, सहोदर के बीच संसार व्यवहार के विषय में मनस्ताप हुआ या हो रहा है। पति पत्नियों के बीच सदा कलह, अशांति दिख रहा है। ತಪ್ಪು ಆಚರಣೆಯ ನಾಲ್ಕು ಬಗೆಗಳಿವೆ. ಅವು ತಪ್ಪು ನಡತೆ, ಬುದ್ಧಿಗೇಡು, ಅಸಾಮರ್ಥ್ಯ ಮತ್ತು ವಂಚನೆಗಳು. ಬದ್ಧಜೀವಿಯಲ್ಲಿ ಇವು ಸಹಜವಾಗಿ ಇರುತ್ತವೆ. ಇವು ಅಪರಿಪೂರ್ಣತೆಯ ಗುರುತುಗಳು. ಈ ನಾಲ್ಕರಲ್ಲಿ ಇತರರನ್ನು ವಂಚಿಸುವ ಅಭ್ಯಾಸ ಬದ್ಧಜೀವಿಗಳಲ್ಲಿ ವಿಶೇಷವಾಗಿ ಇರುತ್ತದೆ. ಏಕೆಂದರೆ ಬದ್ಧಜೀವಿಗಳು ಈ ಲೋಕದಲ್ಲಿ ಇರುತ್ತಾ ಅದರ ಮೇಲೆ ಪ್ರಭುತ್ವ ನಡೆಸುವ ಅಸಹಜ ಆಸೆಯಿಂದ ಕೂಡಿರುತ್ತಾರೆ. ಯಾವುದೇ ಜೀವಿಯು ತನ್ನ ಶುದ್ಧ ಸ್ಥಿತಿಯಲ್ಲಿ ಇಂತಹ ಪ್ರಕೃತಿ ನಿಯಮಗಳಿಗೆ ಒಳಗಾದವನಲ್ಲ.
ಆ ಸ್ಥಿತಿಯಲ್ಲಿ ತಾನು ಭಗವಂತನ ನಿತ್ಯ ದಾಸನೆನ್ನುವುದನ್ನು ಅವನು ತಿಳಿದಿರುತ್ತಾನೆ. ಭಗವಂತನಿಗೆ ಸೇರಿದ ಆಸ್ತಿಯ ಮೇಲೆ ಒಡೆತನ ನಡೆಸುವಂತಹ ಸಣ್ಣ ಪ್ರಯತ್ನ ಮಾಡುವುದಕ್ಕಿಂತ ಭಗವಂತನ ದಾಸನಾಗಿರುವುದು ಅವನಿಗೆ ಯಾವಾಗಲೂ ಒಳ್ಳೆಯದು. ಜೀವಿಯು ಬದ್ಧ ಸ್ಥಿತಿಯಲ್ಲಿ ಇರುವಾಗ ಮಾತ್ರ ಲೋಕದಲ್ಲಿ ಏನನ್ನು ಕಾಣುತ್ತಾನೋ ಅವೆಲ್ಲದಕ್ಕೂ ತಾನೇ ಪ್ರಭುವಾಗಬೇಕು ಎನ್ನಿಸುತ್ತದೆ. ಆದರೆ ಎಂದೂ ಅವನು ಅವುಗಳ ಪ್ರಭುವಾಗಲಾರ. ಒಂದು ವೇಳೆ ಆಗುವುದಾದರೂ ಅದರಿಂದ ಅವನು ತೃಪ್ತನಾಗಲು ಸಾಧ್ಯವಿಲ್ಲ. ಆಪ್ತ ಬಂಧುಗಳಿಂದಲೇ ಅವನು ವಂಚನೆಗೆ ಗುರಿಯಾಗುತ್ತಾನೆ. ಅಂತಹ ಅತೃಪ್ತಿಕರವಾದ ನೆಲೆಯಲ್ಲಿ ಇರುವಾಗ ತಂದೆ ಮಕ್ಕಳು, ಗಂಡ ಹೆಂಡಿರ ನಡುವೆಯೇ ಸಾಮರಸ್ಯ ಇರುವುದಿಲ್ಲ. ಆದರೆ ನಮಗೆ ಎದುರಾಗುವ ಈ ಎಲ್ಲ ಕಷ್ಟಗಳನ್ನು ಒಂದು ಸಾಧನದಿಂದ ಪರಿಹರಿಸಿಕೊಳ್ಳಬಹುದು. ಅದೇ ಭಗವಂತನ ಭಕ್ತಿ ಸೇವೆ. ಕಪಟ ಜಗತ್ತನ್ನು ಭಕ್ತಿ ಸೇವೆಯಿಂದ ಮಾತ್ರ ಎದುರಿಸಬಹುದು, ಬೇರೆ ಯಾವುದರಿಂದಲೂ ಸಾಧ್ಯವಿಲ್ಲ. ಲೋಕದಲ್ಲಿ ತಲೆದೋರಿದ ವೈಷಮ್ಯಗಳನ್ನು ಕಂಡು ಯುಧಿಷ್ಠಿರ ಮಹಾರಾಜನು ಸ್ವಾಮಿ ಶ್ರೀಕೃಷ್ಣನು ಇಹ ಜಗತ್ತಿನಿಂದ ಅಂತರ್ಧಾನನಾಗಿರಬೇಕೆಂದು ಊಹಿಸಿದನು. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.